ಇರುವಂತದ್ದು ಮೂರು ಪಕ್ಷ, ಜೆಡಿಎಸ್, ಬಿಜೆಪಿ, ಕಾಂಗ್ರೆಸ್. ನಮ್ಗೆ ಆಲ್ಟರ್ನೇಟಿವ್ ಆಪ್ಷನ್ ಇಲ್ಲ, ನಾವು ಯಾರಿಗೆ ಓಟ್ ಹಾಕೋದು ಅಂತ ಹೇಳಿ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತಾರೆ. ಜೊತೆಗೆ ದೇಶ ಕಟ್ಟುವತ್ತ ಯಾರು ಒಳ್ಳೆ ಅಭ್ಯರ್ಥಿಗೆ ಓಟ್ ಹಾಕಬೇಕು ಅಂತ ಹೇಳಿ. ಇಂತಹ ಸಂದರ್ಭದ ಪ್ರಮುಖವಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ KRS ಎನ್ನುವಂತ ಪಕ್ಷ, ನನಗೂ ಕಾಂಗ್ರೆಸ್ನವರು ಈ ಕೆಲಸವನ್ನ ಮಾಡಿಲ್ಲ, ಬಿಜೆಪಿಯವರು ಮಾಡಿಲ್ಲ, ಜೆಡಿಎಸ್ನವರು ಮಾಡಿಲ್ಲ. ಹಗರಣಗಳಿಗೆ ಸಂಬಂಧಪಟ್ಟ ಹಾಗೆ ಲೋಕಾಯುಕ್ತಕ್ಕೆ ಸಾಲು ಸಾಲು ದೂರನ್ನ ಕೊಟ್ಟಿದ್ದಾರೆ. ಅದರ ಆಧಾರದ ಮೇಲೆ ತುಂಬಾ ಜನರ ವಿರುದ್ಧ ಪ್ರಕರಣವೂ ಕೂಡ ದಾಖಲಾಗಿದೆ. ಎಸಿಬಿಗೆ ದೂರನ್ನ ಕೊಟ್ಟಿದ್ದಾರೆ, ಅದರ ಆಧಾರದ ಮೇಲೂ ಕೂಡ ಸಾಕಷ್ಟು ಕಡೆಗಳಲ್ಲಿ ಈಗಾಗಲೇ ಪ್ರಕರಣ ದಾಖಲಾಗಿದೆ. ಎಷ್ಟೋ ಭ್ರಷ್ಟಾಚಾರದಲ್ಲಿ ಪಾಲ್ಗೊಂಡಿದ್ದಾರೆ ಅಂತ ದೂರನ್ನ ಕೊಟ್ರೆ ಯಾರು ಲಂಚಬಾಕ ಅಧಿಕಾರಿಗಳಿದ್ದಾರೋ, ಯಾರು ಭ್ರಷ್ಟಾಚಾರಿಗಳಿದ್ದಾರೋ ಅವರೆಲ್ಲರನ್ನೂ ಕೂಡ ಚಳಿ ಬಿಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಧಿಕಾರಕ್ಕೆ ಬಂದ್ರೆ ಮುಂದೆ ಏನ್ ಮಾಡ್ತೀವಿ ಅನ್ನೋದನ್ನ ಈಗಲೇ ತೋರಿಸುವಂತ ಕೆಲಸ ಮಾಡಿದ್ದಾರೆ. ಈ ಯಾವುದೇ ಪಕ್ಷ ಈ ಪರಿಯಾದಂತ ಭರವಸೆಯನ್ನ ಮೂಡಿಸಿರ್ಲಿಲ್ಲ ಅಥವಾ ಈ ಪರಿಯಾಗಿ ಸಮಾಜಕ್ಕೋಸ್ಕರ ದುಡಿಯುವಂತ ಕೆಲಸವನ್ನ ಮಾಡಿರ್ಲಿಲ್ಲ. ಜಾಲತಾಣದಲ್ಲಿ ಇವರ ಪರವಾಗಿ ಒಂದು ಅಲೆ ನಿಧಾನಕ್ಕೆ ಶುರುವಾಗ್ತಾ ಇದೆ. ಒಮ್ಮೆ ಭರವಸೆಯನ್ನ ಇಡಬೇಕಾಗತ್ತೆ ಇಂತಹ ಪಕ್ಷಗಳ ಬಗ್ಗೆ. ನಂಬಿಕೆ ಅಂತೂ ಈ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮೇಲೆ ಮೂಡಿದೆ. ಎಷ್ಟು ಸಾಧ್ಯ ಆಗುತ್ತೆ ನಮ್ಮ ಕೈಯಲ್ಲಿ ಅಷ್ಟು ಇಂತಹ ಹೊಸ ಪಕ್ಷಗಳಿಗೆ ಸಾಥ್ ಕೊಡುವಂತ ಕೆಲಸವನ್ನ ಮಾಡೋಣ.